ಇದು ಕಟ್ಟ ಕಡೆಯ ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತರಿಗೆ ಆಗಿ ಆಗಿದೆ ಈ ಒಂದು ಚುನಾವಣೆಯಲ್ಲಿ ಯಾರು ಇರಲಿಲ್ಲ ಈ ಪ್ರಾರ್ಥ ಭಾಷೆ ಸುಭಾಷಿ ರಮೇಶ್ ನಿಂತ ನಮ್ದೇ ನಿರ್ತೃ ನಾವು ಸಾಮಾನ್ಯ ಕಾರ್ಯಕರ್ತ ನಮ್ಗೆ ಎದುರುತ್ತಿಲ್ಲ ಕಾರ್ಯಕರ್ತರು ನಿಂತು ತುಂಬ ಕಾರ್ಯಕರ್ತರು ಇದು ಇರಿಸಿದ್ರು ನಮ್ಗೆ ಇಲ್ಲಿ ವಿಧಾನಸಭಾ ಚುನಾವಣೆ ಹಿನ್ನಡೆ ಆಗಿ ನಾನು ಬಹಳಷ್ಟು ಮುಖಂಡ ನನ್ನ ವಿರೋಧಿಗಳ ನಡಬೇಕಿತ್ತು ನಾನು ಕಳೆದ ಒಂದು ವರ್ಷದಿಂದ ನಮ್ಮ ಭಾಳ ಸಹಾಯಕರಾಗಿ ನಾವು ಭಾಳ ಕೆ ಸಣ್ಣವಾಗಿರುವ ಅದನ್ನು ನಾವು ಮನಗಂಡು ಇವತ್ತು ಕಾರ್ಯಕರ್ತರು ಎಂಟು ಕ್ಷೇತ್ರದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಮತ್ತು ಭಾರತೀಯ ಜನತಾ ಪಕ್ಷ ಮತ್ತೆ ಭಕ್ತಿಯಾದ ನಿರ್ಣಯ ಕೊಟ್ಟದ್ರಿಗೆ ನಮಗೆ ಎಷ್ಟೇ ಕ ನಮ್ಮ ಇಡೀ ಜಿಲ್ಲೆ ಆಗಿರ್ಬೋದು ಲೋಕ ಆಗಿರ್ಬೋದು ರಾಜ್ಯದ ಮೂಲ ಮೂಲಿಗೆ ಎಷ್ಟೇ ಕಟ್ಟಂಥ ಕಡಿಮೆ ಹೇಳಿದರೆ ಯಾಕೆ ಮಾತು ಹೇಳಿದ್ರೆ ನಮ್ಮ ಮಹಾನಾಯಕ ಮತ್ತು ಇಡೀ ವಿಶೇಖ ಒಂದು ರಾಜಕಾರಣಕ್ಕೆ ಆ ಪಾಪ ನಮ್ಮ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವ್ರೂ ಸೋಕ್ ಮಾಡಿಲ್ಲ ಸಿದ್ದರಾಮಯ್ಯ ಅವರು ಅವರು ನಮ್ಮ ನಮ್ಮ ಪಕ್ಷಕ್ಕೆ ನಮ್ಗೆ ಯಾವ ಭಾಳ ಆಸೆ ಮಾಡಿಲ್ಲ ಈ ಮಾನಾಯಕ ಈ ಪರಪ ಕಂಡು ಬರೋಪ ಹಿಮಾಲಯಕ್ಕೆ ಹೋಗಿ ಆ ಹಿಮಾಲಯಕ್ಕೆ ಹೋದ್ರೆ ನಾವು ಸಾಧುವಾಗಿ ಹಿಮಾಲಯಕ್ಕೆ ಹಿಮಾಲಯ ಹಿಮಾಲಯ ಒಂದು ಜಾಗರಣೆ ಪದೇ ಬಸ್ ಹೋದ ಕೈಯಲ್ಲಿ ಹುಟ್ಟ ಅಸಾಗ ನಮ್ಗೆ ಅಜ್ವಾಕ್ ಆಗೋದಿಲ್ಲ ಒಂದ್ಸಲ ಸೋಲಿಗೆ ಅದೇ ಬಸ್ ಹೋರಾಟ ನಾವು ನಿರ್ಮಿಸೋ ಆ ಒಂದು ನಾವು ಬಹಳಷ್ಟು ಎಲ್ಲ ಒಂದು ಹೇಗಿಟ್ಟು ನಾವು ಇಲ್ಲಿ ಎಲೆಕ್ಷನ್ ನಮ್ಮ ಜನತಾ ಪಕ್ಷ ಕಾರ್ಯಕರ್ತರು ಏನು ದುಡ್ಡು ನೋಡ್ಲಿಲ್ಲ ಒಂದು ಚಾರ್ ನೋಡ್ಲಿಲ್ಲ ತಮ್ಮದೇ ಆದಂತ ಸೈಕಲ್ ಇಟ್ಕೊಂಡು ಸಹಕೊಂಡು ಮೂಲ ಅಡ್ಡಾಡಿ ಭಾರತೀಯ ಜನತಾ ಪಕ್ಷ ವ್ಯಕ್ತಿ ಆದ್ರೆ ಓಟ್ ಹಾಕಿದ್ವಿ ಯಾಕಂದ್ರೆ ನಾವು ಇಲೆಕ್ಷನ್ ಇಷ್ಟು ದೊಡ್ಡ ಪ್ರಮಾಣ ನಮ್ಗೆ ಟೆನ್ಷನ್ ಇತ್ತಲ್ಲ ಯಾಕಂದ್ರೆ ಅವ್ರು ದುಡ್ಡು ಸೂರ್ಯ ಮಣಿ ಮನೆಗೆ ಎಷ್ಟು ಕೊಟ್ಟೈತಿ ಒಂದೇ ಫಂಕ್ಷನ್ ಬಿಡಿದ್ವಿ ನಾವು ಕಾಲಿಗೆ ಹೋಗೋ ನಾವು ನಿಮ್ಮ ನಿಮ್ಮ ಪಕ್ಷ ನಿಮ್ಮ ಮಾದರಿ ಮಾಡುದು ನೀವು ಹೂವು ಯಾರ ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಬದಲಿ ಮಾಡುದು ಜೀಪ ಹೂವು ಕೊಟ್ಟ ಸರ್ ಅವ್ರು ಕೊಟ್ಟವ್ರೆ ಅವರ ಶುರುವ ನಾವು ನೀವು ಹಾಕಿದಾಗ ಹೂವು ನಾವು ಹಾಕ್ತೀವಿ ಬಹಳ ಕಷ್ಟ ಆಗಿತ್ತು ಕೊನೆಗೆ ನೀವು ನಮ್ಮ ಪಾಲಿಗೆ ಬೆನಿಗಿಟ್ಟು ಎಷ್ಟು ಕೊಟ್ಟ ಯಾಕೆ ಯಾಕೆ ಇಪ್ಪತ್ತು ಐದು ವರ್ಷಕ್ಕೆ ಆ್ಯಪ್ ಇರ್ತದೆ ಓಟ್ ನಾನು ಊಟ ಹಾಕಿ ಸಂಜೆ ಇದ್ದರೆ ಅಮೆರಿಕ ಹುಡುಬಿಟ್ಟೆನೆ ಇಲ್ಲಿ ಇದಾಗಿ ಮೂರು ದಾರಿ ಒಪ್ಪು ಬಂದನಾ ಮೂರು ದಿನ ಹತ್ತಿರಗೆ ಬಂದನ ಯಾಕೆ ಉದ್ದಿದ್ರೆ ಟೆನ್ಶನ್ ಆಗ್ತೈತೆ ಶಿವರ್ಗಿ ಕೆಲಸ ಮತ್ತೆ ಅದ್ರಿಗೆ ರೋಗ ಯಾರು ಇರ್ತಾಳೆ ಹೋಗಿ ನಾನು ಉಳಿದಾಗ ಬೂಟ ಆಗಿದೆ ಅಂತ ಹೇಳಿದ್ದಿಲ್ಲ ಯಾಕೆ ಈ ರಾಗಿ ನಾನು ಟೆನ್ಷನ್ ಆಗಿರ್ತೀವಿ ಸುಮ್ಮನೆ ಭಾಳ ವಾತಾವರಣ ಬೀಕ್ಸರು ಅದಕ್ಕೆ ನಮ್ದಾಗೈತೆ ನನಗೆ ವಿಶ್ವಾಸ ಬಟ್ ನಮ್ಮನಿಗೆ ವಿಶ್ವಾಸ ಇಲ್ಲ ಅಲ್ಲಿ ನಾನು ಇವಾಗದಾಗಿದ್ದಾಗ ಫೋನ್ ಮಾಡ್ರೆ ಒಬ್ಬರು ಹೇಳಬೇಕಾದ್ರೆ ಗೆದ್ದಿತ್ತೀರಿ ಇಲ್ಲರಿ ಯಾಕೋ ಶೋಷೆ ಬರೋದು ಲಾಸ್ ಹೇಳಿ ಒಂದೂವರೆ ಲಕ್ಷ ಕಡಿಮೆ ಹೋಟಾ ನಮ್ ಶೀಟ್ ಎದ್ದು ಅದೂ ಕಡಿಮೆ ಆದ್ರೆ ಅಷ್ಟಿ ಹೋಗ್ತಕ್ಕಂಥ ಹೇಳ್ಕೊಳ್ಳಿ ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ